ಗೌರಿ ಎಂದು ನಾಮಕರಣ ಮಾಡಿದ ಪುಟಾಣಿ ಆನೆ ಮರಿ ಸಾವು. ಜನಮತ Joidaದ ಪನ್ಸೋಲಿಯಲ್ಲಿರುವ ಆನೆ ವಿಹಾರ ಕೇಂದ್ರದಲ್ಲಿದ್ದ ಪುಟಾಣಿ ಆನೆ ಸಾವನ್ನಪ್ಪಿದೆ. ಮೂರು ವರ್ಷ ಸಹ ಈ ಆನೆ ಬದುಕಲಿಲ್ಲ. ಪಣಸೋಲಿ ವನ್ಯಜೀವಿ ವಲಯದಲ್ಲಿಯೇ ಹುಟ್ಟಿದ ಈ ಆನೆಗೆ ಗೌರಿ ಎಂದು ನಾಮಕರಣ ಮಾಡಲಾಗಿತ್ತು. ಈ ಆನೆ ಎಲ್ಲ ಆನೆಗಳ ಮುದ್ದಿನ ಕೂಸಾಗಿ ಕಾಡು ಅಲೆದಾಡುತ್ತಿತ್ತು. ಆದರೆ ಎರಡು ವರ್ಷ ಒಂಬತ್ತು ತಿಂಗಳ ಮಾತ್ರ ಈ ಆನೆ ಜೀವಿಸಿತು. ಕಳೆದ ಒಂದು ತಿಂಗಳ ಹಿಂದೆ ಗೌರಿ ಆನೆಗೆ ಅನಾರೋಗ್ಯ ಕಾಡಿತ್ತು ಎನ್ನಲಾಗಿದೆ. ಅನೇಕ ವೈದ್ಯರು ಬಂದು ಗೌರಿಯ ತಪಾಸಣೆ ನಡೆಸಿದರು. ಆದರೆ ಗೌರಿಗೆ ಕಾಡುತ್ತಿರುವ ರೋಗ ಯಾವುದು ಎಂದು ನಿಖರವಾಗಿ ಕಂಡುಹಿಡಿಯಲು ಆಗಲಿಲ್ಲ. ದಿನದಿಂದ ದಿನಕ್ಕೆ ಗೌರಿ ಆನೆ ಸೊರಗುತ್ತಿದ್ದು, ಅರಣ್ಯ ಸಿಬ್ಬಂದಿ ಸಹ ಇದರಿಂದ ಮಂಕಾಗಿದ್ದರು. ಪನಸೋಲಿ ಆನೆ ಕ್ಯಾಂಪಿನಲ್ಲಿ ಅತ್ಯಂತ ಲವಲವಿಕೆಯಿಂದ ಇದ್ದ ಆನೆ ಮರಿ ಅನಾರೋಗ್ಯಕ್ಕೆ ಒಳಗಾಗಿದ್ದರಿಂದ ಇತರೆ ಆನೆಗಳ ವರ್ತನೆಯಲ್ಲಿಯೂ ಬದಲಾವಣೆ ಕಾಣಿಸಿತು. ವೈದ್ಯರು ಸಹ ಚಿಕಿತ್ಸೆ ಮುಂದುವರೆಸಿ ಆನೆಯನ್ನು ಬದುಕಿಸಿಕೊಳ್ಳುವಲ್ಲಿ ಎಲ್ಲಾ ಬಗೆಯ ಪ್ರಯತ್ನ ಮಾಡಿದರು. ಆದರೆ ಬುಧವಾರ ಆ ಪ್ರಯತ್ನ ಯಾವುದೂ ಫಲ ಕೊಡಲಿಲ್ಲ. ಸೆಪ್ಟೆಂಬರ್ ಇಪ್ಪತ್ತೈದರ ನಸುಕಿನ ವೇಳೆಯಲ್ಲಿಯೇ ಪುಟ್ಟ ಗೌರಿ ಆನೆ ತನ್ನ ಕೊನೆ ಉಸಿರೆಳೆಯಿತು. ವೈದ್ಯರು ಬಂದು ಮರಣೋತ್ತರ ಪರೀಕ್ಷೆ ನಡೆಸಿದರು. ಗೌರಿ ಆನೆ ಹುಟ್ಟಿದ ಕಾಡಿನಲ್ಲಿಯೇ ಅದರ ಅಂತ್ಯ ಸಂಸ್ಕಾರ ನಡೆಯಿತು.
ದೊಡ್ಡದಾಗ ಅವ್ರ ಮನಿ ತಪ್ಸ್ಕೊಂಡ್ ಹಿಂಗೆ ಅದಕ್ಕೆ ಅದ್ರ ಕೆಳಗೆ ಕೂತ ಅದು ಅದು ಇದು ಕಾಪಾಡೈತಿ.
ಹ್ಞೂ ಹ್ಞೂ ನಾವು ಹೇಗೆ ಅವ್ರ ಜೊತೆ ಇರ್ತೀವೋ ಅವು ನಮ್ಮ ಜೊತೆ ಇರ್ತಾವೆ.
ಹಾಂ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.